ಆಸ್ಪತ್ರೆ ಸೇರಿಕೊಂಡ ಜಾನ್ವಿ ಅವರು ಅಂತಲೇ ಕೂಡ ಹೇಳ್ಬೋದು. ಹೌದು, ಆ ಜಾನ್ವಿ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಹಾಗೆ ನಿಜಕ್ಕೂ ಜಾನ್ವಿ ಸ್ಥಿತಿ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಜಾನ್ವಿ ಅವರು ಬಗ್ಗೆ ಬಂದಂಥ ಅತಿ ದೊಡ್ಡ ಆಘಾತಕಾರಿ ವಿಚಾರ ಇದು ಅಂತ ಹೇಳ್ಬೋದು. ಯಾಕೆಂತಂದರೆ ಇದು ಸಾಮಾನ್ಯ ವಿಚಾರ ಅಂತ ನೀವು ತಿಳ್ಕೊಳ್ಳೋಂಗೆ ಇಲ್ಲ ನೀವು. ಜಾನ್ವಿ ಬಗ್ಗೆ ಬಂದಂಥ ಅತಿ ದೊಡ್ಡ ಸುದ್ದಿ, ಅತಿ ದೊಡ್ಡ ವಿಚಾರ ಅಂತ ಹೇಳಲಾಗುತ್ತೆ. ಟಾಸ್ನ ವೇಳೆ ಅಶ್ವಿನಿ ಗೌಡ ಅವರು ಇಟ್ಕೊಂಡು ಎರಡು ಬಿಟ್ಟಿದ್ದು ನಿಜ, ಆ ಕಡೆ ಅದುಮಿರೋದು ನಿಜ. ಆವಾಗ ಉಸಿರುಗಟ್ಟದಂಗಾಗಿ ತಕ್ಷಣ ಕನ್ಸೆಷನ್ ರೂಮ್ಗೆ ಕರ್ಕೊಂಡು ಹೋಗಿ ವೈದ್ಯರು ಬಂದು ಆ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಅವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರಾ, ಹೆಚ್ಚಿನ ಚಿಕಿತ್ಸೆ ಕೊಡ್ತಿದ್ದಾರಾ ಗೊತ್ತಿಲ್ಲ. ಅವರ ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಜಾನ್ವಿ ಅವರು ಇಲ್ಲಿ ಆ, ಸ್ವಲ್ಪ ಸ್ಥಿತಿ ಅವ್ರದ್ದು ಗಂಭೀರವಾಗೋಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಯಾಕೆಂತಂದರೆ ಇದಷ್ಟು ಸುಲಭದ್ದೇನು ಆಗಿಲ್ಲ ದಾರಿ. ತುಂಬಾ ಅವರಿಗೆ ತೊಂದರೆ ಆಗಿದೆ, ತುಂಬ ನೋವು ಆಗ್ತದೆ ಅಂತೆ. ಆ, ಉಸಿರುಗಟ್ಟಿದಂಥ ವಾತಾವರಣ ಸೃಷ್ಟಿಯಾಗಿದ್ದರಿಂದ ಅವ್ರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗುತ್ತೆ. ಮೊನ್ನೆ ಫ್ರೆಂಡ್ಶಿಪ್ ವಿಚಾರದಲ್ಲಿ ನಡೆದಂಥ ಜಗಳದಿಂದ ಅದೇ ಸೈಡನ್ನು ಇಟ್ಕೊಂಡಿದ್ರು ಏನೋ ಅಶ್ವಿನಿ ಗೌಡ ಅವರು ಸರಿಯಾಗಿ ಬಿಟ್ಟಂತೂ ಕೆಡವಿದ್ದಾರೆ ಅಂತ ಕೂಡ ಹೇಳ್ಬೋದು. ಸರಿಯಾಗಿ ನಾಳೆ ಬಿಟ್ಟರೆ ಅದಕ್ಕೆ ಹೋಗಿ ಜಾನ್ವಿ ಮೂಲೆ ಸೇರ್ಕೊಂಡು ಈಗ ಆಸ್ಪತ್ರೆ ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.